ಯಾರಾದ್ರು ಹೊಡೆದಿರನ್ನು ಇದುಕೊಳ್ಳು, ಯಾರಾದ್ರು ಹೇಳು, ನಾನು ಪೀಸ್ ಪೀಸ ಮಾಡಿಬಿಡ್ತೀನಿ.
ಇವತ್ತು ನಾವು ಸ್ಕೂಲ್ಗೆ ಹೋದ್ರೆ ಮೇಷ್ಟ್ರು ನಮ್ಮನ್ನ ಪೀಸ್ ಪೀಸ್ ಮಾಡ್ತಾರೆ.
ಯಾಕೆ?
ನಿನ್ನೆ ರಾತ್ರಿ ನಾವು ಅನ್ನ ಕಟ್ಟಿ ತಿಂದಿದ್ದು ಅಕ್ಕ ಮೇಷ್ಟ್ರಿಗೆ ಹೇಳ್ಬಿಟ್ಲಂತೆ.
ಏಯ್, ಅಲ್ಲೇನು ಅಲ್ಟೆ ಹೊಡಿತಿದ್ದೀರಾ? ನಡ್ರ ಸ್ಕೂಲ್ಗೆ.
ಬಣ್ಣದ ತಗಡಿನ ತುತ್ತೂರಿ,
ಬಣ್ಣದ ತಗಡಿನ ತುತ್ತೂರಿ,
ಕಾಸಿಗೆ ಕೊಂಡನು ಕಸ್ತೂರಿ,
ಕಾಸಿಗೆ ಕೊಂಡನು ಕಸ್ತೂರಿ.
ಸರಿಗಮ ಪದನಿ. ಆ ಬನ್ನಿ ಬನ್ನಿ ಬನ್ನಿ, ಬರಬೇಕು ಬರಬೇಕು. ತ್ರಿಮೂರ್ತಿಗಳಿಗೆ ಈಗ ಗೊತ್ತಾಯ್ತಾ? ರಾತ್ರಿ ಊಟ ಚೆನ್ನಾಗಿತ್ತಾ? ನನ್ನ ಕೈ ಅಡಿಗೆ ನಿಮ್ಗೆ ಇಡಿಸ್ತಾ? ಉಪ್ಪು ಖಾರ ಸರಿ ಇಲ್ದಿದ್ರೆ ಹೇಳಿ, ಮುಂದಿನ ಸಾರಿ ನಿಮ್ ಟೇಸ್ಟ್ ತಕ್ಕಂತೆ ಅಡಿಗೆ ಮಾಡಿ ಇಡ್ತೀನಿ.
ಸರ್, ಗುರುಗಳೇ ಮನೆಯಲ್ಲಿ ಕದಿಯೋದು ತಪ್ಪು ಕಣ ಅಂತ ನಾನು ಹೇಳಿದ ಸರ್. ಸರ್, ಅದಕ್ಕೆ ಇವನು ಗಾಂಧಿ ತಾತ ಕೂಡ ಚಿಕ್ಕ ವಯಸ್ಸಿನಲ್ಲಿ ಸಿಗರೇಟ್ ಕರೀತಾರೆ ಅಂತ ಗುರುಗಳೇ ಹೇಳಿದ್ರೆ ಬಾರ ಅಂದ ಸರ್.
ಅಯ್ಯೋ ಇಲ್ಲ ಸರ್, ಇವ್ರು ಹೇಳಿದ್ದನ್ನ ನಾನ್ ಹೇಳ್ದೆ ಅಂತ ಸುಳ್ಳು ಹೇಳ್ತಾ ಇದ್ದಾನೆ ಸರ್.
ನಾನು ಸುಳ್ಳು ಹೇಳ್ತೀನಿ, ನೀನೇನು ಸುಳ್ಳು ಹೇಳ್ತೀಯ?
ನಾನಾ ನಾನ್ ಸುಳ್ಳು ಹೇಳ್ತೀನ?
ಸಾಕು ನಿಲ್ಲಿಸ್ರು. ತಿನ್ನೋವಾಗೆಲ್ಲ ಒಟ್ಟಿಗೆ ಹಾಕೊಂಡ್ ತಿಂದ್ರಿ, ಈಗ ಒಬ್ರ ಮೇಲೆ ಒಬ್ರು ತಪ್ಪಾಗ್ತಾ ಇದ್ದೀರಾ? ಇನ್ಮೇಲೆ ಕದಿಯಕ್ಕೆ ಯಾವಾಗ ಬರ್ತೀರಾ ಅಂತ ಮುಂಚೆನೆ ಹೇಳ್ರಿ. ಒಂದ್ ಮುಕ್ಕಾಲ್ ಕೆಜಿ ಅಕ್ಕಿ ಜಾಸ್ತಿನೇ ಹಾಕಿ ಮಾಡಿ ಇಟ್ಟಿರ್ತೀನಿ, ಚೆನ್ನಾಗಿ ಉಂಡ್ಬಿಟ್ಟು ಹೋಗಿವ್ರಂತೆ. ಹೋಗಿ ಕೂತ್ಕೊಳ್ಳಿ.
ಕೂತ್ಕೋಬೇಕಾ ಸರ್? ಬೆಂಚ್ ಮೇಲೆ ನಿಂತ್ಕೊಳ್ಳೋದ್ ಬೇಡವಾ?
ಬೇಡ ಹೋಗೋ,
ಕುಕ್ಕರ್ಗಾಲಲ್ಲಿ ನಿಂತ್ಕೊಳ್ಳೋದ್ ಬೇಡವಾ ಸರ್?
ಬೇಡ ಹೋಗ್ರೋ.
ಸರ್, ನಾನು ತೊಟ್ಟಿಯ ತೂಗುಲ ಸರ್.
ಬಾಲ ಬಿಚ್ಚಬೇಡಿ ಸರ್, ಹೋಗಿ ಕುಕ್ಕರ್ ಬಡೀರಿ. ಏ ಕಪ್ಪೆ ನಿಂತ್ಕೊಳ್ಳೋ. ಹ್ಮ್, ಬೇಕಾದ ಕಡೆ ಬಿಟ್ಕೊಂಡು ಬ್ಯಾಡ್ದಿದ್ ಕಡೆ ಹಾಕೊಂಡಿದ್ಯಲ್ಲ, ಮನುಷ್ಯನಿಗೆ ಮಾನ ಮುಖ್ಯ ಕಣೋ, ಹೊಟ್ಟೆ ಅಲ್ಲ. ಹ್ಮ್, ಚುಚ್ಕೋತಾ? ಸಾರಿ, ಹೋಗು. ಆಹಾ, ನೀನ್ ಚಡ್ಡಿ ಹಾಕಿದ್ರು ಒಂದೇ, ಹಾಕದೆ ಇದ್ರು ಒಂದೇ ಕಣೋ. ಹೋಮ್ವರ್ಕ್ ಕೊಟ್ಟಿದ್ನಲ್ಲ, ಎಲ್ಲ ಮಾಡಿದ್ದೀರಾ?
ಮಾಡಿದೀವಿ ಸರ್.
ಮಾಡದೇ ಇರೋರು ಯಾರಾದ್ರೂ ಒಂದಿಬ್ರು ಇರ್ಲೇಬೇಕಲ್ಲ. ಆಹಾ, ಅದೇ ತಾನೆ ಮತ್ತೆ. ಯಾಕೋ ಯಾಕೋ ಹೋಮ್ವರ್ಕ್ ಮಾಡಿಲ್ಲ?
ಮನೇಲೆ ಕೆಲಸ ಜಾಸ್ತಿ ಇತ್ತು ಸಾರ್, ಟೈಮೇ ಸಿಕ್ಲಿಲ್ಲ.
ಓಹ್, ದೊರೆಗ್ ಟೈಮೇ ಸಿಗ್ಲಿಲ್ಲ. ಏಯ್, ನೀನು ಹೋಮ್ವರ್ಕ್ ಮಾಡಿದ್ದೇನೋ?
ಮಾಡಿದೀನಿ ಸರ್.
ಕೂತ್ಕೋ. ನೀವು ನಿನ್ ತಮ್ಮ ತಾನೆ?
ಹ್ಮ್
ಇವನು ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿದ್ದಾನೆ, ನಿನಗೇನಾಗಿತ್ತು ಮಾಡ್ಕೊಂಬರೋದಕ್ಕೆ? ಇಷ್ಟು ಹುಡುಗರ ಮಧ್ಯೆ ಎದ್ ನಿಲ್ತ್ಕೊಳ್ಳೋದಕ್ಕೆ ನಾಚಿಕೆ ಆಗಲ್ಲ ನಿನಗೆ? ನಾಳೆಯಿಂದ ಹೋಮ್ವರ್ಕ್ ಮಾಡದೆ ಬರಬಾರ್ದು.
ಸರ್, ನಾಳೆನೂ ಹೋಮ್ವರ್ಕ್ ಮಾಡ್ಕೊಂಬರಲ್ಲ ಸರ್.
ಕತ್ತೆ ಬಡವ, ನಾನಿಷ್ಟು ಸಮಾಧಾನವಾಗಿ ಬುದ್ಧಿ ಹೇಳ್ತಾ ಇದ್ದೀನಿ, ಕೊಬ್ಬಿನ ಮಾತಾಡ್ತೀನೋ? ಹಿಡಿಯೋ ಕೈನ, ಹಿಡಿಯೋ ಕೈನ. ಏನೋ ಇದು?
ಸರ್, ನಮ್ ಚಿಕ್ಕಮ್ಮ ಕೈ ಸುಟ್ಬಿಡ್ಲು ಸರ್.
ಚಿಕ್ಕಮ್ಮನ?
ಹೌದು ಸರ್, ಇವ್ರ ಅಪ್ಪಂಗೆ ಇಬ್ರೆಂಟಿ, ಇವ್ರಮ್ಮ ಬದುಕಿದಾರೆ, ಇವ್ರಮ್ಮ ಸತ್ತೋದ್ರು. ಅದಕ್ಕೆ ಇವನು ಒಳ್ಳೆ ಬಟ್ಟೆ ಹಾಕೊಂಡ್ ಬರ್ತಾನೆ, ಇವ್ನು ಅರ್ಧೋಗಿರೋ ಬಟ್ಟೆ ಹಾಕೊಂಡ್ ಬರ್ತಾನೆ.
ಸರ್, ನನ್ನ ಹೋಮ್ವರ್ಕ್ ಮಾಡ್ಬೇಕು ಅಂತಾನೆ ಪುಸ್ತಕ ಇಟ್ಕೊಂಡೆ ಸರ್. ಅದಕ್ಕೆ ನಮ್ ಚಿಕ್ಕಮ್ಮ ಮನೆ ಕೆಲಸ ಮಾಡ್ತಾನೆ ಹೋಮ್ವರ್ಕ್ ಮಾಡ್ತೀನೋ ಅಂತ ಒಲೆಲಿದ್ದ ಸೌದೆ ಎತ್ತಿ ಕೈ ಸುಟ್ಬಿಡ್ಲು ಸರ್.
ಅಳಬೇಡ, ಸುಮ್ಮನಿರು. ಕೈ ವಾಸಿ ಆದ್ಮೇಲೆ ಹೋಮ್ವರ್ಕ್ ಮಾಡಿವಂತೆ, ಕೂತ್ಕೋ.
ನಮ್ಮ ಮಗುನ ಕಾಪಾಡಿ, ನಮ್ ಮಗುನ ಕಾಪಾಡ್ರಿ. ನಾನ್ ಸತ್ರೆ ನೀವೇ ಅದಕ್ಕಪ್ಪ ಅಮ್ಮ ಎಲ್ಲ. ಅವನ ಅನಾಥನಾಗ್ ಮಾಡ್ಬಿಡ್ಬೇಡ್ರಿ. ನನ್ ಮಗುನ ಕಾಪಾಡಿ. ನಾನ್ ನಿಮ್ಮನ್ನೇ ನಂಬಿ ಬಿಟ್ಟು ಹೋಗ್ತಾ ಇದ್ದೀನಿ. ನನ್ ಮಗುನ ಕಾಪಾಡ್ರಿ. ಅವನ ಚೆನ್ನಾಗಿ ನೋಡ್ಕೊಳ್ಳಿ. ಏನಾದ್ರೆ ಅವನ ಚೆನ್ನಾಗಿ ನೋಡ್ಕೊಳ್ಳಿ ರೀ.
ಓಹೋ, ನಮಸ್ಕಾರ ಮೇಷ್ಟ್ರೆ, ನಮಸ್ಕಾರ.
ಹಾ ಹಾ
ರೇ, ಯಾವ ಊರ್ ಮೇಷ್ಟ್ರೆ ನೀವು? ಸಿಟಿಲಿ ಓದ್ ಬಂದ್ ಮಾತ್ರಕ್ಕೆ ಆಚಾರ ವಿಚಾರ ಎಲ್ಲ ಬಿಟ್ಬಿಡಕ್ಕಾಯ್ತದ? ನಮಸ್ಕಾರ ಮಾಡಿದ್ರೆ ಎರಡು ಕೈ ಎತ್ತಿ ನಮಸ್ಕಾರ ಮಾಡ್ಬೇಕು, ಅರ್ಧ ಕೈ ಎತ್ತಿ ಅರ್ಧ ಅಳ್ಳಾಡ್ಸ್ಬಿಡೋದಲ್ಲ.
ಓಹ್
ಹಾ,
ಹ್ಮ್ ಅಯ್ಯೋ.
ನಮಸ್ಕಾರ ಮೇಷ್ಟ್ರೆ.
ನಮಸ್ಕಾರ ಅಣ್ಣಪ್ಪ, ನಮಸ್ಕಾರ.
ಅಯ್ಯಯ್ಯ, ಇದೇನಿದು ಬೆಳ್ ಬೆಳಿಗ್ಗೆನೆ ಏನು ನಮಸ್ಕಾರ ಅಂತ ಅಂದ್ರೆ ಒಳ್ಳೆ ತಿರುಪತಿ ವೆಂಕಟರಮಣ ಸ್ವಾಮಿ ಗೋವಿಂದ ನಂಗೆ ಊರಾಗಲ್ಲ ಕೈ ಎತ್ತು ಬಿಟ್ರಲ್ಲ. ಅದೇನ್ ಮೇಷ್ಟ್ರು, ಅದೇನು ಓದಿದೀರಾ? ನಡೀರಿ ನಡೀರಿ. ರೇ
ಹಾ,
ಚಂಬೆತ್ಕೊಂಡೋಗ್ರಿ.
ನಿಮ್ದಾಯ್ತಾ?
ಆ.
ತುಂಬದ್ ಬಸ್ರಿ, ಸಮಯ ಸಂದರ್ಭ ನೋಡದೆ ಹೊರಗ್ ಬಂದಿದ್ಯಲ್ಲ. ಒಂಬತ್ ತಿಂಗಳಾದ್ಮೇಲೆ ಯಾರಾದ್ರೂ ಹೊರಗ್ ಬರ್ತಾರೇನೆ?
ಯಾರಾದ್ರೂ ಹೋಗಿ ಪಂಡಿತರ ಹೆಂಡತಿನ ಕರ್ಕೊಂಡ್ ಬನ್ನಿ. ಮರ ಹಿಡಿಯೋದಕ್ಕೆ ಒಂದ್ ಬಟ್ಟೆನಾದ್ರೂ ಇಲ್ವಲ್ಲ, ಇದ್ದಿದ್ರೆ ಪಕ್ಕಕ್ಕಾದ್ರೂ ಕರ್ಕೊಂಡು ಹೋಗ್ಬೋದಾಗಿತ್ತು. ಇಷ್ಟೊಂದು ನರಳ್ತಾ ಇದ್ದಾಳಲ್ಲ, ಈಗ ಹೆಂಗೆ ಕರ್ಕೊಂಡು ಹೋಗೋದು?
ಏನೇ ಮಾಡುದು? ಸ್ವಲ್ಪ ತಡ್ಕೊಮ್ಮ, ದೇವ್ರಿದ್ದಾನೆ, ಎಲ್ಲ ಒಳ್ಳೇದೇ ಆಗುತ್ತೆ.
ಸ್ವಲ್ಪ ಸಮಾಧಾನ ಮಾಡ್ಕೊಮ್ಮ, ಪಂಡಿತರ ಹೆಂಡತಿ ಬೇಗ ಬಂದ್ಬಿಡ್ತಾರೆ, ತಡ್ಕೊಮ್ಮ. ಎಂಥ ಕೆಲ್ಸ ಆಯ್ತು.
ತಗೊಳ್ಳಿಮ್ಮ, ಅಯ್ಯೋ ತಗೊಳ್ಳಿಮ್ಮ ಇದು.
ತಗೊಳ್ಳಿ ಮಿಸ್ಟ್ರೆ.
ಏನೇ ಸಕಲ ವಿದ್ಯೆ ಪಾರಂಗತೆ, ಇವತ್ತು ಬೆಳಗ್ಗೆನೆ ಊಟಕ್ಕೆ ಬಂದ್ಬಿಟ್ಟಿದ್ಯಾ?
ನಾನೇನು ತಿನ್ನೋಕ್ ಬಂದಿಲ್ಲ, ನಿಮ್ಗೆ ತಿನ್ಸೋಕ್ ಬಂದಿದ್ದೀನಿ.
ಅಮ್ಮ ತಾಯಿ, ನನಗೆ ನಿನ್ ದೋಸೆ ಬೇಡ, ಹನ್ಮಕ್ಕನ ಹೋಟ್ಲಿಗೆ ದುಡ್ಡು ಕೊಟ್ಟಿದ್ದೀನಿ, ನನಗೆ ಆ ದೋಸೆನೇ ಸಾಕು.
ಹ್ಮ್, ಇದು ಹನ್ಮಕ್ಕನ್ ದೋಸೆನೆ. ತಂದ್ಕೊಡೋರು ಯಾರೂ ಇಲ್ಲ ಅಂತ ನನ್ ಕೈಲಿ ಕೊಟ್ ಕಳ್ಸಿದ್ದಾರೆ, ತಗೊಳ್ಳಿ.
ನಿಜ ತಾನೆ?
ನಿಮ್ ಮಗು ಮೇಲಾಣೆ.
ನನ್ ಮಗನ ಮೇಲೆಲ್ಲ ಆಣೆ ಇಡ್ಬೇಡ, ಹೋಗು.
Thanks ಹೇಳಲ್ವಾ?
Thanks ಅಲ್ಲ, thanks.
Thanks thanks.
ಅಲ್ಲೂ ಬೇಡ ಬಾರೋ ಮೇಷ್ಟ್ರ ಹೇಳೋಣ.
ಏನ್ರೋ ಕಿತ್ತಾಡ್ಕೊಂಡ್ರೇನಾ?
ಇಲ್ಲ ಸರ್, ಇವ್ರ ಅಣ್ಣನ್ನ ಮಾವು ಟೋಪಲಲ್ಲಿ ಕಟ್ಟಾಯಿದ್ದಾರೆ ಸರ್, ಅದಕ್ಕೆ ಅಲಿತಾನ ಸರ್.
ಯಾಕೆ?
ನಿನ್ನೆ ರಾತ್ರಿ ಇವ್ರಮ್ಮ ಇವ್ರ ಅಣ್ಣನ್ಗೆ ಊಟ ಹಾಕ್ಲಿಲ್ವಂತೆ ಸರ್. ಅದಕ್ಕೆ ಬೆಳಿಗ್ಗೆ ಸ್ಕೂಲಿಗೆ ಬರ್ಬೇಕಾದ್ರೆ ಹೊಟ್ಟೆ ಹಸಿತು ಅಂತ ಹೇಳ್ಬಿಟ್ಟು ಮಾವಿನ ತೋಟದಲ್ಲಿ ಮಾವಿನ ಕತ್ ತಿಂತಾ ಇದ್ನಂತೆ ಸರ್. ಅಲ್ಲಿ ತೋಟ ಕಾಯೋರು ಅವನನ್ನು ಹೊಡೆದು ಮರ ಕಟ್ಟಾಕಿದಾರಂತೆ ಸರ್.
ಅವನ್ ಚಿಕ್ಕಮ್ಮಂಗೆ ಇದು ಹೇಳಿಲ್ವೇನಾ?
ಹೇಳಿದ್ವಿ ಸರ್, ಅದಕ್ಕೆ ಆಯಮ್ಮ ಅವನಲ್ಲೇ ಸಾಯ್ಲಿ ಬಿಡೋನ್ಲು ಸರ್.
ಸರಿ, ಆ ತೋಪ್ ಎಲ್ಲಿದೆ ತೋರಿಸಿ ಹೋಗೋಣ. ಸರಳ,
ಏನ್ ಮೇಷ್ಟ್ರೆ?
ಮಗು ಒಳಗಿದೆ, ಸ್ವಲ್ಪ ನೋಡ್ಕೊಳಮ್ಮ.
ಸರಿ ಮೇಷ್ಟ್ರೆ.
ಕಾಪಾಡಿ, ಅಯ್ಯೋ ಉರಿತಾ ಇದೆ ಉರಿತಾ ಇದೆ, ಕಾಪಾಡಿ ಕಾಪಾಡಿ, ಅಯ್ಯೋ ಅಮ್ಮ ಕಾಪಾಡಿ ಕಾಪಾಡಿ, ಯಾರ ಇದ್ರೆ ಕಾಪಾಡಿ ಅಮ್ಮ, ಅಯ್ಯೋ ಅಮ್ಮ.
ಏನು?
ಕಾಪಾಡಿ ಕಾಪಾಡಿ,
ನೀವಿಲ್ಲೇ ರೀ, ನನಗೆ ನೋಡ್ಕೊಂಬರ್ತೀನಿ.
ಏಯ್, ಯಾರನ್ನ ಕೇಳಿ ಬಂದ್ಯಾ ತೋಟಕ್ಕೆ?
ಗೇಟ್ನಲ್ಲಿ ಯಾರು ಇರಲಿಲ್ಲ, ನಾನೇ ಬಂದೆ.
ಕೇಳೋದಕ್ಕೆ ಇಲ್ಲಿದ್ದೀವಿ, ಒಳಗೆ ಯಾಕೆ ಬಂದೆ ಹೇಳು.
ಈ ಹುಡುಗನ್ನ ಬಿಡಿಸ್ಕೊಂಡೋಗಕ್ ಬಂದೆ.
ಇವನನ್ನ ನೀನ್ ಬಿಡಿಸ್ಕೊಂಡು ಹೋಗ್ಬಿಡ್ತೀಯಾ?
ನೋಡು.
ಅಯ್ಯೋ ಅಯ್ಯೋ ಉರಿತಾ ಇದೆ ಅಮ್ಮ, ಬೇಗ ಬಿಚ್ಚು ಬೇಗ ಬಿಚ್ಚು.
ಅಯ್ಯೋ, ಏನಾಯ್ತು ಸರ್? ಏನಾಯ್ತು ಸರ್? ನಂಜುಂಡ, ನೀರ್ ತಗೊಂಡ್ ಬಾ.
ಸರಿ ಅಕ್ಕ.
ಅಕ್ಕ, ನಿನಗೆ ಏಟು ಬಿಟ್ಟ?
ಆ, ಇಲ್ವಲ್ಲ.
ಮತ್ತೆ ನಿನಗೆ ರಕ್ತ ಆಯ್ತಾ?
ಲೋ, ಅದ್ ಅಕ್ಕನ್ ರಕ್ತ ಅಲ್ವೋ, ಮೇಷ್ಟ್ರ ರಕ್ತ. ಮೇಷ್ಟ್ರ ಅಲ್ಲೆಲ್ಲ ಒರ್ಕೊಂಡಿದ್ರಲ್ಲ, ಅದಕ್ಕೆ ಅಲ್ಲೆಲ್ಲ ಮಾರ್ಕ್ ಆಗಿದೆ. ಅಕ್ಕ, ನೀರ್ ಹಾಕ್ಲಾ?
ಬೇಡ ಕಣೋ, ನೀರ್ ಹಾಕಿದ್ರೆ ಕಣ್ಬಿಟ್ಬಿಡ್ತಾರೆ,
ಯಾಕಕ್ಕ?
ಅಯ್ಯೋ, ನಾನು ಬಳ್ಳಿ ತಾನೇ ನೀರ್ ತರಿಸಿದ್ದು.
ಜ್ಞಾನ ಬಂದ್ರೆ ಎದ್ದೋಗ್ಬಿಡ್ತಾರೆ. ಸ್ವಲ್ಪ ಹೊತ್ತು ಹೀಗೆ ಇರ್ಲಿ ಕಣೋ, ನೋಡ್ತಾನೆ ಇರೋಣ ಅನ್ಸುತ್ತೆ.
ಓಹೋ, ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?